ಆಕ್ರೋಶದ ಮಧ್ಯೆಯೇ ರೈತರ ಮನವೊಲಿಸಿದ್ದಾರೆ ಸಚಿವರು. ಕಬ್ಬು ಬೆಳೆಗಾರರ ಮನವೊಲಿಸುವಲ್ಲಿ ಶಿವಾನಂದ ಪಾಟೀಲ್ ರವರು ಸಕ್ಸಸ್ ಆಗಿದ್ದಾರೆ. ಆಕ್ರೋಶದ ಮಧ್ಯೆಯೇ ರೈತರ ಮನವೊಲಿಸಿದ್ದಾರೆ ಸಚಿವ ಶಿವಾನಂದ ಪಾಟೀಲ್ ರವರು. ಕಬ್ಬು ಬೆಳೆಗಾರರ ಮನವೊಲಿಸುವಲ್ಲಿ ಶಿವಾನಂದ ಪಾಟೀಲ್ ರವರು ಇದೀಗ ಸಕ್ಸಸ್ ಆಗಿದ್ದಾರೆ. ದರ ನಿಗದಿಗೆ ಮತ್ತೊಂದು ದಿನ ಅವಕಾಶವನ್ನ ಕೊಟ್ಟಿದ್ದಾರೆ. ಇದೀಗ ಕಬ್ಬು ಬೆಳೆಗಾರರು ಸರ್ಕಾರಕ್ಕೆ 2 ದಿನ ಬದಲು 1 ದಿನ ಅವಕಾಶವನ್ನ ಕಲ್ಪಿಸಲಾಗಿದೆ. ಇವತ್ತು ಸಂಜೆ 7 ಗಂಟೆಯವರೆಗೆ ಸರ್ಕಾರಕ್ಕೆ ಡೆಡ್ ಲೈನ್ ಅನ್ನ ನೀಡಲಾಗಿದೆ. ಇಂದಿನ ರಾಷ್ಟ್ರೀಯ ಹೆದ್ದಾರಿ ಬಂದ್ ಹೋರಾಟವನ್ನ ಮುಂದೂಡಿಕೆಯನ್ನ ಮಾಡಲಾಗಿದೆ. ಸಚಿವ ಶಿವಾನಂದ ಪಾಟೀಲ್ ಮನವಿಗೆ ಅಸ್ತು ಎಂದಿದ್ದಾರೆ ಹೋರಾಟಗಾರರು. ಇವತ್ತು ಸಂಜೆಯೊಳಗೆ ಹೋರಾಟಗಾರರ ಬೇಡಿಕೆಗೆ ಸ್ಪಂದಿಸುವ ಭರವಸೆಯನ್ನು ನೀಡಿದ್ದಾರೆ ಸಕ್ಕರೆ ಸಚಿವ ಶಿವಾನಂದ ಪಾಟೀಲ್ ರವರು. ನಿಮ್ಮ ಸಮಸ್ಯೆಗೆ ಆದಷ್ಟು ಬೇಗ ಪರಿಹಾರವನ್ನ ಕಲ್ಪಿಸ್ತೀವಿ ಅಂತ ಹೊರಡುವ ವೇಳೆ ಸಚಿವರ ಕಾರಿಗೆ ಒಂದು ಕಲ್ಲನ್ನ ಕೂಡ ಎಸೆಯಲಾಗಿದೆ. ನೀರಿನ ಬಾಟಲ್ ಅನ್ನ ಕೂಡ ಎಸೆದಿದ್ದಾರೆ ರೈತರು ಎನ್ನುವ ಮಾಹಿತಿ ಸಿಗ್ತಾ ಇದೆ. ರೈತರು ಈಗಾಗಲೇ ಸಾಕಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ರು. ಅಂದ್ರೆ ನಮ್ಮ ಕಬ್ಬಿನ ಬೆಳೆ ಏನಿದೆ ಅದಕ್ಕೆ ಒಂದು ಬೆಂಬಲ ಬೆಲೆಯನ್ನ ನಿಗದಿಪಡಿಸಬೇಕು ಅಂತ ಆಗ್ರಹಿಸಿ ರೈತರು ಈಗಾಗಲೇ ಸಾಕಷ್ಟು ಪ್ರತಿಭಟನೆಯನ್ನ ನಡೆಸ್ತಾ ಇದ್ರು. ಅಂತಹ ಸಂದರ್ಭದಲ್ಲಿ ಸಚಿವ ಶಿವಾನಂದ ಪಾಟೀಲ್ ರವರು ಈಗಾಗಲೇ ಸ್ಥಳಕ್ಕೆ ಆಗಮಿಸಿ ರೈತರ ಮನವೊಲಿಸುವ ಪ್ರಯತ್ನವನ್ನ ಕೂಡ ಮಾಡಿದ್ರು. ಅಂದ್ರೆ ನನಗೆ ಜಸ್ಟ್ 2 ಡೇಸ್ ಟೈಮ್ ಕೊಡಿ, ನಾನು ಆದಷ್ಟು ಬೇಗ ಇದಕ್ಕೆ ಪರಿಹಾರವನ್ನ ಕಲ್ಪಿಸ್ತೀನಿ ಅಂತ ಹೇಳಿ ಈಗಾಗಲೇ ಮನವಿಯನ್ನ ಕೂಡ ಮಾಡ್ಕೊಂಡಿದ್ರು ರೈತರ. ಅಂತಹ ಸಂದರ್ಭದಲ್ಲಿ ರೈತರು 2 ದಿನ ಅಲ್ಲ, 1 ದಿನದ ಒಳಗೆ ನೀವು ಆದಷ್ಟು ಬೇಗ ಇದಕ್ಕೆ ಏನಾದ್ರೂ ಒಂದು ಪರಿಹಾರವನ್ನ ಕಲ್ಪಿಸಬೇಕು. ಅಕಸ್ಮಾತ್ ಏನಾದ್ರೂ ನೀವು ಪರಿಹಾರವನ್ನ ಕಲ್ಪಿಸ್ಲಿಲ್ಲ ಅಂತ ಅಂದ್ರೆ ನಾವು ಉಗ್ರವಾದ ಹೋರಾಟವನ್ನ ಮಾಡ್ತೀವಿ ಅಂತ ಹೋರಾಟಗಾರರು, ರೈತರು ಈಗಾಗಲೇ ಎಚ್ಚರಿಕೆಯನ್ನ ನೀಡಿದ್ರು. ಅಂತಹ ಸಂದರ್ಭದಲ್ಲಿ ಅವರು ಹೊರಡ್ತಾ ಇದ್ರು. ಇನ್ನೇನ್ ಜಸ್ಟ್ ಹೊರಡಬೇಕು ಅಂತಹ ಸಂದರ್ಭದಲ್ಲಿ ನೀರಿನ ಬಾಟಲ್ ಅನ್ನ ಅವರ ಕಾರಿಗೆ ಎಸೆಯಲಾಗಿದೆ ಎನ್ನುವ ಮಾಹಿತಿ ಸಿಗ್ತಾ ಇದೆ. ಚಪ್ಪಲಿಯನ್ನ ಕೂಡ ಅವರ ಕಾರಿನ ಮೇಲೆ ಎಸೆದಿದ್ದಾರೆ. ಎಸೆದು ಸಾಕಷ್ಟು ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸಿದ್ದಾರೆ. ಪ್ರತಿ ಟನ್ ಕಬ್ಬಿಗೆ 3,500 ರೂಪಾಯಿ ದರಘೋಷಣೆಗೆ ಒತ್ತಾಯಿಸಿ ಕಬ್ಬು ಬೆಳೆಗಾರರು ಕಳೆದ 8 ದಿನಗಳಿಂದಲೂ ಕೂಡ belagavi ಯ ಗುರ್ಲಾಪುರ ಕ್ರಾಸ್ನಲ್ಲಿ ಧರಣಿಯನ್ನ ನಡೆಸ್ತಾ ಇದ್ರು. ಪ್ರತಿಭಟನೆ ತೀವ್ರ ಸ್ವರೂಪವನ್ನ ಪಡೆದುಕೊಳ್ತಾ ಇತ್ತು. ಅಂತಹ ಸಂದರ್ಭದಲ್ಲಿ ಸಚಿವರು ಆ ಸ್ಥಳಕ್ಕೆ ಭೇಟಿಯನ್ನ ನೀಡಿ ಈಗಾಗಲೇ ಪರಿಶೀಲನೆಯನ್ನ ನಡೆಸಿ, ಅಂದ್ರೆ ರೈತರ ಬಳಿ ಮಾತನಾಡುವ ಪ್ರಯತ್ನವನ್ನ ಕೂಡ ಮಾಡಿದ್ರು. ಪ್ರತಿಭಟನಾ ಸ್ಥಳಕ್ಕೆ ಸಚಿವರು ಬಂದಿದ್ರು. ರೈತರ ಬೇಡಿಕೆಯನ್ನ ಈಡೇರಿಸಲು ಸರ್ಕಾರ ಬದ್ಧವಾಗಿದೆ. 2 ದಿನ ನೀವು ಸಮಯಾವಕಾಶವನ್ನ ನನಗೆ ನೀಡಬೇಕು. 2 ದಿನ ನೀವೇನಾದ್ರೂ ನನಗೆ ಕಾಲಾವಕಾಶವನ್ನ ನೀಡಿದ್ರೆ ನಾನು ಆದಷ್ಟು ಬೇಗ ಈ ಸಮಸ್ಯೆಯನ್ನ ಬಗೆಹರಿಸ್ತೀನಿ ಅಂತ ಸಚಿವರು ಏನು ಶಿವಾನಂದ ಪಾಟೀಲ್ ರವರಿದ್ರು. ಈಗ ಹೋರಾಟಗಾರರು ಹಾಗೂ ರೈತರ ಬಳಿ ಮನವಿಯನ್ನ ಮಾಡ್ಕೊಂಡಿದ್ರು. ಅಂತಹ ಸಂದರ್ಭದಲ್ಲಿ ರೈತರು ಕೂಡ ಸಾಕಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. 8 ದಿನ ಬೇಕಿತ್ತಾ? ನಾವೇನಾದ್ರೂ ಕೈ ಕಟ್ಟು ಕುಳಿತುಕೊಂಡ್ರೆ, ಅಂದ್ರೆ ಕೆಲಸ ಮಾಡದೆ ಕುಳಿತುಕೊಂಡ್ರೆ ನಿಮಗೆ ತಿನ್ಲಿಕ್ಕೆ ಒಂದ್ ಇಡೀ ಅಕ್ಕಿ ಕೂಡ ಸಿಗೋದಿಲ್ಲ ಅಂತ ಸಾಕಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ರು. ಅದರ ಜೊತೆಗೆ ಸಚಿವರು ಕಾರ್ನಲ್ಲಿ ತೆರಳುತ್ತಾ ಇದ್ದಂತಹ ಸಂದರ್ಭದಲ್ಲಿ ಚಪ್ಪಲಿ ಹಾಗೂ ನೀರಿನ ಬಾಟಲ್ ಏನಿತ್ತು ಅದನ್ನ ಎಸೆದು ಸಾಕಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ದೃಶ್ಯಾವಳಿಗಳಲ್ಲಿ ನೀವು ಕೂಡ ಇದೀಗ ಗಮನಿಸ್ತಾ ಇರಬಹುದು, ಸಾವಿರಾರು ರೈತರು 8 ದಿನಗಳಿಂದಲೂ ಕೂಡ ಪ್ರತಿಭಟನೆಯನ್ನು ನಡೆಸ್ತಾ ಇದ್ದಾರೆ. ಇನ್ನು ಸಚಿವರು ಕೂಡ ಸ್ಥಳಕ್ಕೆ ಆಗಮಿಸಿದಂತಹ ಸಂದರ್ಭದಲ್ಲಿ ಸಚಿವರಿಗೆ ಹೈ ಸೆಕ್ಯೂರಿಟಿಯನ್ನ ಕೂಡ ನೀಡಲಾಗಿದೆ. ಯಾಕೆ ಅಂತ ಅಂದ್ರೆ ಅಲ್ಲಿ ಸಾವಿರಾರು ರೈತರು ಇದ್ದಾರೆ, ಸಾಕಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಏನಾದ್ರೂ ಹೆಚ್ಚು ಕಡಿಮೆ ಆಗಬಹುದು ಅಂತ ಹೇಳಿ ಸಾಕಷ್ಟು ಪೊಲೀಸರನ್ನ ಕೂಡ ನಿಯೋಜನೆಯನ್ನ ಮಾಡಿರುವಂತದನ್ನ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇರಬಹುದು. ದೃಶ್ಯಾವಳಿಗಳಲ್ಲಿ ನೀವು ಕೂಡ ಇದೀಗ ಗಮನಿಸ್ತಾ ಇರಬಹುದು, ಸಾವಿರಾರು ರೈತರು ಪ್ರತಿಭಟನೆಯನ್ನು ನಡೆಸ್ತಾ ಇದ್ದಾರೆ. ನಮಗೆ ಆದಷ್ಟು ಬೇಗ ಒಂದು ಪರಿಹಾರವನ್ನ ನೀಡಬೇಕು, ಕಬ್ಬಿಗೆ ಏನು ಬೆಂಬಲ ಬೆಲೆಯನ್ನ ಕೇಳಿದ್ದೇವೆ ನಾವು, 3500 ರೂಪಾಯಿ ಪ್ರತಿ ಟನ್ಗೆ 3500 ರೂಪಾಯಿ ಕಬ್ಬಿನ ಬೆಲೆ ಬೆಂಬಲ ಬೆಲೆಯನ್ನ ಕೇಳಿದ್ದೇವೆ, ಅದನ್ನ ಆದಷ್ಟು ಬೇಗ ಘೋಷಣೆಯನ್ನ ಮಾಡಬೇಕು ಅಂತ ರೈತರು ಸತತ 7 ದಿನಗಳಿಂದಲೂ ಕೂಡ ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಆದ್ರೆ ಸರ್ಕಾರ ಏನ್ ಮಾಡ್ತಾ ಇದೆ ಅನ್ನೋದು ನಿಜವಾಗ್ಲೂ ಕೂಡ ಗೊತ್ತಾಗ್ತಾ ಇಲ್ಲ. ಸಾಕಷ್ಟು ರೈತರು ಈಗಾಗಲೇ ಪ್ರತಿಭಟನೆಯನ್ನು ನಡೆಸ್ತಾ ಇದ್ದಾರೆ. ಬೇರೆ ಬೇರೆ ಜಿಲ್ಲೆಯಿಂದಲೂ ಕೂಡ ರೈತರು ಅಲ್ಲಿಗೆ ಆಗಮಿಸಿ, belagavi ಗೆ ಆಗಮಿಸಿ ಪ್ರತಿಭಟನೆಯನ್ನ ನಡೆಸ್ತಾ ಇದ್ರು ಕೂಡ ಊಟ ನೀರು ಬಿಟ್ಟು, ಅಲ್ಲೇ ಅಡಿಗೆ ಮಾಡ್ಕೊಂಡು, ನಿದ್ದೆ ಬಿಟ್ಟು, ಎಲ್ಲವನ್ನ ಬಿಟ್ಟು ರೈತರು ಈಗಾಗಲೇ ಪ್ರತಿಭಟನೆಯನ್ನ ನಡೆಸ್ತಾ ಇದ್ರು ಕೂಡ ಸರ್ಕಾರ ಯಾಕೆ ಇತ್ತ ಕಡೆ ಗಮನ ಹರಿಸ್ತಾ ಇಲ್ಲ ಎನ್ನುವ ಪ್ರಶ್ನೆ ಇದೇ ಸಂದರ್ಭದಲ್ಲಿ ಎದುರಾಗ್ತಾ ಇದೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಲ್ಲಿನ ಜಿಲ್ಲಾಧಿಕಾರಿಗಳೇನಿದ್ರು ಅವರು ಕೂಡ ಈಗಾಗಲೇ ಒಂದು ಮೀಟಿಂಗ್ ಅನ್ನ ಮಾಡಿದ್ರು. ಆ ಸಭೆ ಕೂಡ ವಿಫಲ ಆಗಿತ್ತು. ಇವತ್ತಿಗೆ 8ನೇ ದಿನಕ್ಕೆ ರೈತರು ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಆದ್ರೂ ಕೂಡ ಯಾಕೆ ಸರ್ಕಾರ ಇತ್ತ ಕಡೆ ಗಮನ ಹರಿಸ್ತಾ ಇಲ್ಲ, ಯಾವುದೇ ಒಂದು ತೀರ್ಮಾನವನ್ನ ಯಾಕೆ ಕೈಗೊಳ್ತಾ ಇಲ್ಲ ಸರ್ಕಾರ ಎನ್ನುವ ಪ್ರಶ್ನೆ ಇದೇ ಸಂದರ್ಭದಲ್ಲಿ ಎದುರಾಗ್ತಾ ಇದೆ. ನಾವು ಕೂಡ ಗಮನಿಸಬೇಕಾದ ಅಂಶ ಏನು ಅಂತ ಅಂದ್ರೆ, ರೈತರು ಏನಾದ್ರೂ ಒಂದು ವರ್ಷ ಕೆಲಸ ಮಾಡದೆ ಅವ್ರೇನಾದ್ರೂ ಸುಮ್ನೆ ಕುಳಿತುಕೊಂಡ್ರು ಅಂತ ಅಂದ್ರೆ ನಮಗೆ ತಿನ್ಲಿಕ್ಕೆ ಅನ್ನ ಕೂಡ ಸಿಗೋದಿಲ್ಲ. ಆದ್ರಿಂದ ಆದಷ್ಟು ಬೇಗ ರೈತರ ಸಮಸ್ಯೆ ಏನಿದೆ ಅದನ್ನ ಆದಷ್ಟು ಬೇಗ ಬಗೆಹರಿಸಬೇಕು. ಸರ್ಕಾರ ಆದಷ್ಟು ಬೇಗ ಅವರ ಸಮಸ್ಯೆಗೆ ಸ್ಪಂದಿಸಬೇಕು, ಒಂದು ಪರಿಹಾರವನ್ನ ನೀಡಬೇಕು, ಒಂದು ಕಬ್ಬಿನ ಬೆಳೆಗೆ ಒಂದು ಬೆಂಬಲ ಬೆಲೆಯನ್ನ ಘೋಷಿಸಬೇಕು ಅನ್ನೋದು ಎಲ್ಲರ ಮನವಿ ಕೂಡ ಆಗಿದೆ. ಈಗಾಗಲೇ ಸಚಿವರು ಕೂಡ ಸ್ಥಳಕ್ಕೆ ಆಗಮಿಸಿದ್ರು. ಸಕ್ಕರೆ ಸಚಿವರಾಗಿರುವಂತಹ ಶಿವಾನಂದ ಪಾಟೀಲ್ ಅವರು ಕೂಡ ಈಗಾಗಲೇ ಸ್ಥಳಕ್ಕೆ ಆಗಮಿಸಿ, ಜಸ್ಟ್ ನನಗೆ 2 ಡೇಸ್ ಟೈಮ್ ಕೊಡಿ, ನಾನು ಆದಷ್ಟು ಬೇಗ ಇದು ಏನಿದೆ ಅದನ್ನ ಪರಿಹಾರವನ್ನ ನೀಡ್ತೀವಿ ಅಂತ ಹೇಳಿ ರೈತರ ಮನವೊಲಿಸುವ ಪ್ರಯತ್ನವನ್ನ ಕೂಡ ಮಾಡಿದ್ದಾರೆ. ಅಂತಹ ಸಂದರ್ಭದಲ್ಲಿ ರೈತ ಮುಖಂಡರು ಕೂಡ ಕೆಲವೊಂದಷ್ಟು ಮಾತನ್ನ ಆಡಿದ್ದಾರೆ. ನಾಳೆ 7 ಗಂಟೆವರೆಗೆ ಒಂದು ಡೆಡ್ ಲೈನ್ ಅನ್ನ ನೀಡ್ತೀವಿ, ಅಷ್ಟರಲ್ಲಿ ನಮ್ಮ ಬೇಡಿಕೆಗಳೇನಿದ್ದಾವೆ ಅದೆಲ್ಲವನ್ನ ಕೂಡ ನೀವು ಈಡೇರಿಸಬೇಕು. ಅಕಸ್ಮಾತ್ ಏನಾದ್ರೂ ನಮ್ಮ ಬೇಡಿಕೆಗಳು ಈಡೇರದೇ ಇದ್ರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನ ಮಾಡ್ತೀವಿ ಅಂತ ಹೇಳಿ ಈಗಾಗಲೇ ಸಾಕಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಅಂದ್ರೆ ಇವತ್ತು ಸಂಜೆ 7 ಗಂಟೆವರೆಗೂ ಕೂಡ ರೈತರು ಟೈಮ್ ಅನ್ನ ಕೊಟ್ಟಿದ್ದಾರೆ, ಸಮಯಾವಕಾಶವನ್ನ ಕೊಟ್ಟಿದ್ದಾರೆ. ಅಷ್ಟರಲ್ಲಿ ಏನಾದ್ರೂ ಅವರ ಬೇಡಿಕೆ ಈಡೇರದೇ ಇದ್ರೆ ನಾವು ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನ ಮಾಡ್ತೀವಿ ಅಂತ ಹೇಳಿ ರೈತರು ಈಗಾಗಲೇ ಎಚ್ಚರಿಕೆಯನ್ನ ನೀಡಿದ್ದಾರೆ.
ಆಯ್ತು ಬಿಡ್ರಿ, ತಮ್ಮ ಕುಂತು ಬಿಡ್ರಿ, ಕುಂತು ಬಿಡ್ರಿ ಸರ್. ಎಲ್ಲರೂ ಕುಂತು ಬಿಡ್ರಿ.